ಪುಣ್ಯ ತರಬೇಕು.
ಹೌದಿಲ್ಲ?
ಹಾ,
ನಾನು ಯಾಕಂತ ಕೇಳಿದ್ರ ಮೂರ್ ಎರಡ್ ಸಾವಿರದ ಇಪ್ಪತ್ತೆರಡರೊಳಗ ಇದೇ ಬೀರಪ್ಪಜ್ಜನ ಪೌಳಿ ಒಳಗ ಇದೇ ಸ್ಟೇಜ್ ಮೇಲೆ ಹಾಡಿ ಹೋಗಿದ್ದಾಗಿದ.
ಹೌದ್ ಆಗೈತ್ರಿಪ್ಪ.
ಎರಡು ವರ್ಷದ ಹಿಂದೆ ನಮ್ಮ ಸಿದ್ದಮ್ಮಕ್ಕರ ಭೇಟಿ ಆಗ್ಬೇಕಾಗಿತ್ತು.
ಹಾ,
ಆದ್ರ
ನಮ್ಮ ಅಕ್ಕ ಬರ್ಲಿಲ್ಲ.
ಅಕ್ಕವ್ರು ಬರ್ಲಿಲ್ಲ.
ಹೌದು
ಅಕ್ಕವ್ರು ಬರ್ಲಾರಕ್ಕಾಗಿ ಬಸನಾಳ ಭಾಗ್ಯಶ್ರೀನ ತಂದ ನಮ್ಮ ಸಂಗಾಟ ಹಾಡ್ಲಾಕ್ ಹಚ್ಚಿದ್ರು.
ಹೌದು.
ಈ ಸರ ಏನಪ್ಪಾ ಅಂತ ಕೇಳಿದ್ರ ಅಕ್ಕವ್ರಾಗಿರ್ತಕ್ಕಂಥವ್ರು ನಮ್ಮ ಸಂಗಾಟ ಹಾಡ್ಲಾಕ್ ಬಂದಾರ.
ಹಾ, ಬಂದವರು.
ಕೊಳ್ಳೂರು ಸಿದ್ದಮ್ಮಕ್ಕ, ಕೊಳ್ಳೂರಿಗೆ ಸಿದ್ದಮ್ಮಕ್ಕ ಅಂತ ಹತ್ತಿರ ಪರಸುವಣ್ಣ ನಾನು ನೋಡ್ರಿ ಕೇಳಿ ಇವ್ರೇನು?
ಹಾ, ಹೌದು.
ಹೌದಿಲ್ಲ?
ಯಪ್ಪ ಮೂರ್ತಿ ಸಾಕತ್ತೀರಿ ಕೀರ್ತಿದು ಆಡ್ದತ್ತಿ.
ಹೌದಲ್ಲ?
ಹಾ
ಆ ಕೊಳ್ಳೂರಿಗೆ ಸಿದ್ದಮ್ಮಕ್ಕ ಸಿದ್ದಮ್ಮಕ್ಕ ಅಂತ ಕೇಳಿ ಯೂಟ್ಯೂಬ್ದಾಗ ಅಟ್ಟೆ ನೋಡಿದ್ದು.
ಹಾ,
ಒಂದ್ ಸಲ ಬಿಜಾಪುರಕ್ಕೆ ಕಾರ್ಯಕ್ರಮ ಇದ್ದಾಗ ಅಫಜಲ್ಪುರ ಪುಣ್ಲಿಕ್ಕನಾಗ ನಮಗ ಕಾರ್ಯಕ್ರಮ ಇದ್ದಾಗ ಅಕ್ಕವ್ರು ಹಂಗೆ ಸುಮ್ಮ ಭೇಟಿ ಆಗ್ಲಾಕ್ ಬಂದಿದ್ರು.
ಹೌದು ಹೌದು.
ಅವಾಗ ಅಟ್ಟೆ ಕೋನ.
ಹಾ, ಹೌದು.
ಹೌದಲ್ಲ? ಆದ್ರೆ ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಮಟ್ಯಾಳ ಊರ್ ಹಿರಿಯರ ಬಹಳ ವಿಚಾರ ಮಾಡ್ಯಾರ ಅವ್ರು.
ಏನಂತ್ರಿಪ್ಪ?
ಹೌದಲ್ಲ?
ಹಾ,
ಯಾಕಪ್ಪ ಅಂತ ಕೇಳಿದ್ರೆ ಗಡಿ ನೋಡಿ ಕುಸ್ತಿ ಹಿಡಿಸ್ರ ಕುಸ್ತಿ ನಿಕಾಲಕತ್ತ ಮಟ್ಯಾಳ ಊರವ್ರು ತಿಳ್ಕೊಂಡಾರ.
ಹೌದು.
ಹೌದಲ್ಲ?
ಹಾ, ಎರಡು ಜೋಡಗಡಿ ಕುಡಿಸ್ಯಾರ ಪೈಲ್ವಾನ್ರ
ಎಂತ ಕುಸ್ತಿ? ಆ
ಒಟ್ಟ.
ಹೌದಲ್ಲ?
ಹಾ, ಏನಪ್ಪ
ಯಾಕೆ ಕೇಳು ಪರಸುವಣ್ಣ ನೋಡಿ, ಇವತ್ತಿನ ದಿವಸ ತೂಕದಾಗು ಅಕ್ಕ ನಾನು ಅಷ್ಟೇ ಇದೀವಿ.
ಅಟ್ಟದ ನೇಪಾಳ ಆಗತ್ತೀವೇನಿಲ್ಲ ನೀವು?
ಏ
ಅವ್ ನೇಪಾಳ ಗಿಡ್ದಾನು ಒಂದ್ ಎತ್ತರ ತಂದಿರ್ತಾಗ ಹಂಗೇನಿಲ್ಲಪ್ಪ.
ಹಾ, ಅವ ಯಾಕೆ ಕುಸ್ತಿ ಒಗಿತಾನು?
ಹಾ, ಅವ್ ಒಟ್ಟ ಐತಿ ಬಿಸಿರು ಕುಸ್ತೆ ಅವಂದ ಆಟ ಆಡಿಸಿ ಆಡಿಸಿ ಡುಬ್ಲೇಟ್ ನಾವ್ ಹೆಟ್ಟಿ ಬಿಟ್ಟ ಕಣ್ಮುಚ್ಚಿಬಿಟ್ಟಾವು.
ಹೌದಿಲ್ಲ? ಅದಕ್ಕ ಆ ಕುಸ್ತನೆ ಬ್ಯಾರೆ, ಇಲ್ಲಿ ಸಿದ್ಧಾರ್ಥಿಗೊಳಗಾಗುವಂತ ಕುಸ್ತನೆ ಬ್ಯಾರೆ.
ಹಾ, ಹಾ, ಇದ ಬರೀಯಪ್ಪ ಜ್ಞಾನದ ಕುಸ್ತಿ.
ಯಾಕಪ್ಪ ಅಂತ ಕೇಳಿದ್ರ ಇಲ್ಲಿ ಎಂತ ಕುಸ್ತಿ ಆಗ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ ಜ್ಞಾನದ ಕುಸ್ತಿ ಆಗ್ಬೇಕಾಗ್ಯದ.
ಹೌದು ಹೌದು.
ಇಬ್ರು ಪೈಲವಾನ್ರದೇವ ಅಂತ ಹೇಳಿ ಅವ್ರ ಜುಟ್ಟು ನಮ್ಮ ಕೈಯಾಗ, ನಮ್ಮ ಜುಟ್ಟು ಅವ್ರ ಕೈಯಾಗ ಅಲ್ಲ.
ಹಂಗ ಬೇಡಪ್ಪ.
ಅಂತ ಕುಸ್ತಿ ಅಲ್ಲ, ಇವತ್ತಿನ ದಿವಸ ಜ್ಞಾನದ ಕುಸ್ತಿ ಆಗ್ಬೇಕಾಗ್ಯದ.
ಹಾ, ಆಗ್ಬೇಕೈತಿ.
ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು, ಕಮಿಟಿ ನಿರ್ಣಾಯಕರಾಗಿರ್ತಕ್ಕಂಥವ್ರು ಹೇಳ್ಯಾರ, ಇವತ್ತಿನ ದಿವಸ ಸಿದ್ದಮ್ಮಕ್ಕ ಮತ್ತು ಬಸಮ್ಮಕ್ಕ ಇಬ್ರು ಕೂಡಿ ಮಾತಾಡ್ಬೇಕು ಅನ್ನತಕ್ಕಂಥ ಮಾತವನ್ನ ಹೇಳ್ಯಾರ.
ಏನಂತ ಹೇಳು.
ಯಾಕಪ್ಪ ಅಂತ ಕೇಳಿದ್ರ ಅಕ್ಕವ್ರು ಯಾಕಪ್ಪ ಅಂತ ಕೇಳಿದ್ರ ತಿಳಿದವ್ರ ಅದಾರ, ಬಲ್ಲವ್ರ ಅದಾರ, ವಯಸ್ಸಿನೊಳಗ ದೊಡ್ಡವ್ರ ಅದಾರ.
ಹಾ, ಹೌದು ಹೌದು.
ಹೌದಲ್ಲ? ಯಾಕಪ್ಪ ಅಂತ ಕೇಳಿದ್ರೆ ಎಷ್ಟೆಷ್ಟೋ ಮ್ಯಾಲಿನ ಸಂಗಾಟ ಹಾಡ್ಕಿ ಮಾಡಿದವ್ರು ಅದಾರ, ಎಷ್ಟೋ ಮ್ಯಾಲಿನ ಜೋಡಿ ಜಗಳ ಮಾಡಿದವರು ಅದಾರೆ.
ಹಾ, ಹೌದು.
ಯಾಕಪ್ಪ ಅಂತ ಕೇಳಿದ್ರ ಅಕ್ಕವ್ರದ್ದು ಯೂಟ್ಯೂಬ್ದಾಗ ದಿನ ನೋಡ್ತಾ ನೋಡ್ತಾನೆ ಇರ್ತೀವಿ.
ಹಾ ಹಾ, ಹೌದು.
ಹೌದಲ್ಲ? ಆದ್ರ ಯಾಕಪ್ಪ ಅಂತ ಕೇಳಿದ್ರ ನೋಡ ಪ್ರಸವನ್ನ, ಇವತ್ತಿನ ದಿವಸ ಗಡಿ ನೋಡಿ ಕುಸ್ತಿ ಹಿಡ್ಸ್ಯಾರ.
ಏನಪ್ಪ ಹಿಡಿಸ್ಯಾರು?
ಹೌದಲ್ಲ?
ಹಾ
ಯಾಕಂದ್ರ ಇಬ್ರು ಏನಪ್ಪಾ ಅಂತ ಕೇಳಿದ್ರೆ ತೂಕದೊಳಗು ಒಂದೇ ಇದೀವಿ ಇಬ್ರು.
ಹಾ
ಯಾಕಂದ್ರ ಅಕ್ಕನು ಪಂಚಾಯತಿ ಮೆಂಬರ್ ಅದಾರ, ಈಚೆ ಕಡೆ ನಾವು ಪಂಚಾಯತಿ.
ಹಾ, ಮೆಂಬರ್ದಪ್ಪ.
ಹೌದಲ್ಲ?
ಹಾ,
ಏನದು?
ಚಲೋ ಕುಡಿಸ್ಯಾರ. ಮತ್ ನೀವು ಕಾಟ ಮೇಲೆ ಹತ್ಬೇಡ್ರಿಯಪ್ಪ, ಕಾಟಾದ ಮುರ್ಕೊಂಬಿದ್ದಾವ.
ಹೌದಲ್ಲ?
ಹಾ, ಹೌದು.
ಅದಕ್ಕ ಯಾಕಂದ್ರ ನನಗ ಅನಿಸ ಮಟ್ಟಿಗೆ ನಮ್ಮನ್ನ ಇಬ್ಬರು ನೋಡಿ ಒಂದೇ ಯಾಕಂದ್ರ ಕೇಳಿದ ತಕ್ಕಡಿ ಒಳಗ ಅಳದೆ ಇವತ್ತು ಕುಡ್ಸ್ಯಾರ ಅಂತ ನನಗ ಅನಸ್ತೈತಿ.
ಹಾ, ಹೌದು.
ಹೌದಲ್ಲ? ಯಾಕಪ್ಪ ಅಂತ ಕೇಳಿದ್ರೆ ಇಲ್ಲಿ ಜ್ಞಾನದ ಕುಸ್ತಿ ಹಿಡ್ಬೇಕಾಗ್ಯದ.
ಹ
ಆದ್ರ ಹೊರಗಿನ ಜೀವನ ಅಕ್ಕಂದು ಒಂದೇ ತರ ಅದ, ನಮ್ದು ಜೀವನನು ಒಂದೇ ತರ ಅದ.
ಹೌದು ಆಯ್ತ್ರಿಪ್ಪ.
ಸುಮ್ಮ ಅಕ್ಕ ಲಗ್ನ ಮಾಡ್ಕೊಂಡು ಎರಡು ಹೆಣ್ಣು ಮಕ್ಕಳಿಗೆ ಜನ್ಮ ಕೊಟ್ಟಾಳ, ಸುಮ್ಮ ನಮ್ದು ಅಟ್ಟೆ ಇಲ್ಲ.
ಹ ಇಲ್ಲಪ್ಪ.
ಹೌದಲ್ಲ?
ಹ
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಪರಶುವಣ್ಣ ಅಕ್ಕವ್ರ ಮ್ಯಾಲ ಬಹಳ ಚಂದ ಹಾಡ್ಲಕತ್ತಾರ.
ಏನ್ರಿಪ್ಪ
ಒಂದು ಮಾತು ಹೇಳಿದ್ರ ಅವರು, ಮಾಯದ ಬೆನ್ನ ಹತ್ತಿ ಮೋಹಕ್ಕ ಬೆರಗಾಗಿ ಮನೆಯಾಗಿರ್ತಕ್ಕಂತ ತಾಯಿ ತಂದಿನ ಹೆಂಡತಿ ಆಗಬೇಕ ಮಡದಿ ಆಗಿದಕ್ಕ ಮಡದಿ ಆಗಿರ್ತಕ್ಕಂತಕ್ಕೆ ಲಗ್ನ ಮಾಡ್ಕೊಂಡ ಮನೆಗೆ ಬಂದಳಪ್ಪ ಅಂತಂದ್ರ ತಾಯಿ ತಂದೆ ಆಗಿರ್ತಕ್ಕಂಥವ್ರು ಏನಪ್ಪಾ ಅಂತ ಕೇಳಿದ್ರ ಮಾಯದ ಬಲೆಗೆ ಸಿಕ್ಕು ತಾಯಿ ತಂದೆನ ಫೋಟೋದ ಗೂಟಕ್ಕೆ ಹಾಕ್ಬೇಕಂತ ನಮ್ಮ ಇಬ್ಬರಿಗೆ ಬಸವಣ್ಣ ಹೇಳ್ತಾನ.
ಏನಂತ ಹೇಳಿ ನಮ್ಮಕ್ಕ? ಹ ಹೌದು. ಹಾ ಹಾ ಹೌದು ಮಾಡ್ಕೊಂಡು ಹ ಸಿಕ್ಕು ಹೇಳ್ಬಿಟ್ಟ ನಮ್ಮ ಅಣ್ಣ.
ನಮ್ಮ ಅಣ್ಣಾರ್ಗಿ ನಿನಗ ಇಬ್ಬರಿಗೂ ಒಂದೇ ಮಾತು ಹೇಳ್ತಾನ ನೋಡು.
ಏನ್ ಹೇಳುದು ನಮ್ಮ ಅಣ್ಣಗ?
ಒಂದು ಮನಿ ಹೇಳ್ಬೇಕಾಗಿತ್ತಪ್ಪ ಅಂತಂದ್ರ ಒಂದು ಹೆಣ್ಣಿನಿಂದಲೇ ಹೇಳ್ತದ.
ಹೇಳ್ತೈತಿ
ಒಂದು ಮನಿ ಬೀಳ್ಬೇಕಾಗಿತ್ತಪ್ಪ ಅಂತಂದ್ರೆ ಹೆಣ್ಣಿನಿಂದಲೇ ಬೀಳ್ತದ.
ಬೀಳ್ತೈತ್ರಿಪ್ಪ.
ಹೌದಲ್ಲ? ಒಂದು ಮನಿ ಹೇಳುವುದಕ್ಕೂ ಕಾರಣ ಒಂದು ಹೆಣ್ಮಗಳೇ, ಒಂದು ಮನಿ ಬೀಳುವುದಕ್ಕೂ ಒಬ್ಬ ಹೆಣ್ಮಗಳೇ ಕಾರಣ.
ಹೆಣ್ಣ. ಹೌದು.
ಹೌದಲ್ಲ? ಯಾಕಪ್ಪ ಅಂತ ಕೇಳಿದ್ರ ಅಣ್ಣವರು ನೀವು ಲಗ್ನ ಹೋಗಿಂತ ಮೊದಲು ನಾಲ್ಕು ಮಂದಿ ಅಣ್ಣತಮ್ಮರಿದ್ದಾಗ ಗಚ್ಚಿರ್ತೀರಿ.
ಏನಪ್ಪ ಹೆಂಗ ಗಚ್ಚಿಗಾರಿರ್ತೀರಿ?
ನಾಲ್ಕು ಮಂದಿ ಅಣ್ಣತಮ್ಮರಿದ್ರಪ್ಪ ಅಂತಂದ್ರ ರಾಮ ಲಕ್ಷ್ಮಣ ಗಚ್ಚ ಇರ್ತೀರಿ.
ಹೌದು.
ಹೆಂಡತಿ ಬಂದ ಏನಾರ ಕಿವ್ಯಾಗ ಊದಿಳಪ್ಪ ಅಂತಂದ್ರ ಹೆಂಡತಿ ಬಲಿಗೆ ಸಿಕ್ಕು
ಹಾ ಕಿವ್ಯಾಗ ಉದುವತ್ತು ಊದ್ಯಾರ
ತಾಯಿ ತಂದಿನ ನೀವು ಫೋಟೋ ಗುಟ್ಕ್ ಹಾಕ್ಲಾಕ್ ನಿಂತೀರಿ ನೀವು.
ಏನ ಮಾಡುದು ಬಸವಣ್ಣ, ಹಿಂಗ್ಯಾಕ್ ಬರ್ತೀವ ಅಕ್ಕ ಟೇಪ್ಗೆ ಹಾಕೊಂಡೆ ನೀನು?
ಹೌದಿಲ್ಲ? ಅದಕ್ಕ ನಮ್ಮ ಬಸವಣ್ಣಾರ್ಗಿ ನಿನಗ ಇಬ್ರು ಕೂಡಿ ಅವನ ಮಾತು ಹೇಳ್ತಾನ.
ಏನ್ ಹೇಳುದು ನಮ್ಮ ಮನ್ಯಾಗ?
ಯಾಕಪ್ಪ ಅಂತಂದ್ರ ಹಳದಿರ್ತಕ್ಕಂತ ತಾಯಿ ತಂದೆ ಅಂದ್ರ ಹೆಂಗಪ್ಪ ಅಂತ ಕೇಳಿದ್ರ ಕಣ್ಣು ಇದ್ದಂಗ, ದಿಕ್ಕಿದ್ದಂಗ, ಸರ್ವಸ್ವ ಇದ್ದಂಗ, ದೇವರಿದ್ದಂಗ.
ಹ ಹೌದು
ತಾಯಿ ತಂದೆನ ಹೊರತರ ಮಕ್ಕಳಿಗೆ ಮತ್ತೊಂದು ದೇವರು ಯಾರು ಇಲ್ಲ.
ಹೌದು ಹೌದ್ರಿಪ್ಪ.
ನಾವು ಸಣ್ಣವರಿದ್ದಾಗ ನಮ್ಮ ಹೇಸಿಗೆ ಬಳದು ನಮಗ ಉಣಿಸಿ ನಮಗ ತಿನ್ನಿಸಿ ನಮ್ಮನ್ನ ಹೆಗಲ ಮ್ಯಾಲ ಹೊತ್ತು ನಮಗ ಬೇಕ ಬೇಡ ಅಂತ ಅವ್ರಿಗೆ ಕಷ್ಟಪಟ್ಟರು ಸಹಿತ ನಮಗ ಸುಖ ಕೊಟ್ಟಿರ್ತಾರ ಕೊಟ್ಟಿರ್ತಾರ.
ಹ ಹೊತ್ತು ನಮ್ಮವ್ವ. ಹ
ಅಂದ ಬಳಿಕ ತಾಯಿ ತಂದೆ ಆಗಿರ್ತಕ್ಕಂಥವ್ರನ್ನ ಏನ್ ಮಾಡತ್ತೀರಪ್ಪ ಅಂತ ಕೇಳಿದ್ರ ಅಣ್ಣನ ಬಳಗದವರು ಹ್ಯಾಡ್ತಿ ಬಂದ ಬಳಕ ಬರೀ ಕಿವ್ಯಾಗ ಊದಿ ಹ್ಯಾಡ್ತಿನ ಇವತ್ತು ಏನಪ್ಪಾ ಅಂತ ಕೇಳಿ ಹ್ಯಾಡ್ತಿ ಮಾತು ಕೇಳಿ ತಾಯಿ ತಂದೆನ ಏನಪ್ಪಾ ಅಂತ ಕೇಳಿದ್ರ ಪ್ಯಾರಿ ಇಡುವಂತ ಗಂಡ ಮಕ್ಕಳಿಗೆ ಸದ್ಯಕ್ಕ ಕಲಿಯುವುದಾಗ ಬಹಳ ಹೆಚ್ಚಾಗ್ಯಾರ.
ಹ ಹ ಏ ಹ ಹೌದು.
ಹೌದಲ್ಲ? ಅದಕ್ಕೆಲ್ಲಾರಿಗೂ ಒಂದು ಮಾತು ಹೇಳ್ತಾನ ನಾನು.
ಏನಂತ ಹೇಳಿದ್ರಿಪ್ಪ?
ಅವು ಇಬ್ಬರು ಮಂದಿ ತಾಯಿ ತಂದೆ ಇದ್ದರ ಪರಶುವಣ್ಣ ರಾಮ ಲಕ್ಷ್ಮಣ ನಂಗೆ ಇಬ್ಬರು ಮಂದಿ ಗಂಡಸ ಮಕ್ಕಳು ಹುಟ್ಟಿ ಬಂದಿರು.
ಇದ್ರಿಪ್ಪ. ಹೌದು.
ಗಂಡಸ ಮಕ್ಕಳು ಹುಟ್ಟಿ ಬಂದಿದ್ರು.
ಹ
ರಾಮ ಲಕ್ಷ್ಮಣಾಗ ಹುಟ್ಟಿ ಬಂದರು. ಬಡತನದೊಳಗ ಜೀವನ ನಡೆಸ್ತಿದ್ರು.
ಹೌದು.
ಬಡತನದೊಳಗ ಜೀವನ ನಡೆದಿತ್ತು.
ಹಾ ಹಾ.
ಆ ಮಕ್ಕಳಾಗಿರ್ತಕ್ಕಂಥವ್ರು ತಾಯಿ ತಂದೆ ಬಡತನವನ್ನ ತೋರಿಸಲಿಲ್ಲ.
ಹೌದು.
ಬಡತನ ತೋರಿಸಲಾರ್ದೆ ಮಕ್ಕಳು ಏನು ಬೇಕು ಬ್ಯಾಡತ್ತಾರ ಅದನ್ನೆಲ್ಲಾ ತಂದೆ ತಾಯಿ ತಂದೆ ಆಗಿರ್ತಕ್ಕಂಥವ್ರ ಮಕ್ಕಳಿಗೆ ಕೊಟ್ಟ ಸಾಕಿ ಸಲುವಿದ್ರು.
ಹಾ. ಹೌದು.
ಆದ್ರ ಮಕ್ಕಳಾಗಿರ್ತಕ್ಕಂಥವ್ರು ಯೌವನಕ್ಕೆ ಬಂದ್ರು, ತಾಯಿ ತಂದೆಗೆ ಚಿಂತೆ ಹತ್ತಿತ್ತು.
ಹಾ. ಏನಂತ?
ಮಕ್ಕಳಾಗಿರ್ತಕ್ಕಂಥವ್ರು ಯೌವನಕ್ಕೆ ಬಂದಾರ.
ಹಾ.
ಆ ಮಕ್ಕಳನ್ನ ಏನ್ ಮಾಡ್ಬೇಕಪ್ಪ ಅಂತ ಕೇಳಿದ, ಒಳ್ಳೆಯ ಒಂದೊಂದು ಲಗ್ನವನ್ನ ಕನ್ಯೆಯನ್ನ ತೆಗೆದ ಲಗ್ನ ಮಾಡಬೇಕು ಅಂತೇಳಿ ತಾಯಿ ತಂದೆ ಆಗಿರ್ತಕ್ಕಂಥವ್ರು ವಿಚಾರ ಮಾಡ್ತಿದ್ರು.
ತೆಗೆದು. ಹೌದ್ರಿಪ್ಪ.
ತಾಯಿ ತಂದೆಗೆ ಚಿಂತೆ ಹತ್ತಿತ್ತು, ಮಕ್ಕಳನ್ನ ಲಗ್ನ ಮಾಡ್ಬೇಕು.
ಏನಂತ? ಹಾ.
ಯಾಕಪ್ಪ ಅಂತ ಕೇಳಿದ, ಹಾದಿ ಹಾದಿಗೆ ಹಂದರ ಹಾಕಿ
ಊರಿಗೆ ಊಟ ಹಾಕಿ
ಊರಿಗೆ ಊಟ ಹಾಕಿ ಮಕ್ಕಳ ಲಗ್ನ ಮಾಡ್ಬೇಕಂತ ತಾಯಿ ತಂದೆ ವಿಚಾರ ಮಾಡ್ತಿದ್ರು.
ಹೌದು.
ಆ ವಿಚಾರ ಮಾಡುವಂತ ಸಂದರ್ಭದೊಳಗ ಆ ಲಗ್ನ ಮಾಡಬೇಕು ಅಂತಾರೆ ಕರೆ, ಮನಿ ಒಳಗ ನೋಡಿದ್ರ ಒಂದ್ ಪೈಸಾ ದುಡ್ಡಿಲ್ಲ, ರೊಕ್ಕಿಲ್ಲ.
ಹಾ. ಹಾ. ರೊಕ್ಕಿಲ್ಲ. ಹೌದು.
ಹ್ಯಾಂಗ ಮಾಡದಂತ ತಾಯಿ ತಂದೆ ವಿಚಾರ ಮಾಡಿದ್ರು.
ಏನ್ ಮಾಡ್ರಿಪ್ಪ?
ಊರೊಳಗ ಇಂಥ ಮಟ್ಯಾಳಂತ ಗ್ರಾಮದೊಳಗ ಒಬ್ಬ ಗೌಡರಾಗಿರ್ತಕ್ಕಂಥವ್ರು ಇದ್ದೇ ಇರ್ತಾರ.
ಹೌದು. ಇರ್ತಾರಿಪ್ಪ.
ಊರೊಳಗ ಒಬ್ಬ ಗೌಡಿದ್ದ.
ಹಾ.
ಗೌಡನ ಮನೆಗೆ ಹೋಗಿ ತಂದೆ ಆಗಿರ್ತಕ್ಕಂಥ ಹೇಳ್ತಾನ ಮಾತ, ಯಪ್ಪ ನನ್ನ ಮಕ್ಕಳಾಗಿರ್ತಕ್ಕಂಥ ವಯಸ್ಸಿಗೆ ಬಂದಾರ, ಆ ಮಕ್ಕಳಿಗೆ ಲಗ್ನವನ್ನ ಏನಪ್ಪಾ ಅಂತ ಮಾಡಬೇಕಾಗ್ಯದ, ಕನ್ಯೆ ತೆಗೆದ ನನ್ನ ಮನೆಯಾಗ ನೋಡಿದ್ರ ಒಂದು ಹಣಿಗೆ ಹಚ್ಕೋತಾನಂದ್ರ ಒಂದ ಒಂದು ರೂಪಾಯಿ ದುಡ್ಡಿಲ್ಲ, ನನಗೆ ಇವತ್ತು ಸಾಲ ಕೊಡುವಂತ ಹೇಳಿ ಯಾರಪ್ಪ ಅಂತ ಕೇಳಿ ತಂದೆ ಆಗಿರ್ತಕ್ಕಂಥ ಗೌಡನ ಮನೆಗೆ ಹೋಗಿ ಹೋಗಿ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಗೌಡನ ಹತ್ಯಕ್ಕ ಸಾಲ ತಕೊಂಡ ಮನೆಗೆ ಬಂದ.
ಏನಂತ? ಹಾ. ಹೌದು. ಹೌದು. ಹಾ. ಇಲ್ಲ. ಹೌದು. ಹೋಗಿ ಹೌದ್ರಿಪ್ಪ. ಹಾ.
ಆ ಹಾದಿಗೆ ಹಂದರವನ್ನ ಹಾಕಿ ಊರಿಗೆ ಊಟ ಹಾಕಿ ಯಾರು ಬಡತನದೊಳಗಿಟ್ಟಿರ್ತಕ್ಕಂಥ ತಾಯಿ ತಂದೆ ಇಬ್ಬರು ಮಂದಿ ಒಳ್ಳೆಯ ಕನ್ಯೆಯನ್ನ ತೆಗೆದ ಲಗ್ನ ಮಾಡಿದ್ರು.
ಹಾಕಿ ಹೌದ್. ಮಾಡಿಬಿಟ್ಟ.
ಲಗ್ನ ಮಾಡಿದ್ರು.
ಹಾ.
ಇವತ್ತು ಲಗ್ನ ಆಯ್ತು. ಮಳ್ಳ ಮರುದು ನನ್ನ ನಡಿಲಾಕ ಹೆಣ್ಮಕ್ಳು ಮನೆಗೆ ಬಂದ್ರು.
ಬಂದ್ರು.
ಕಾಲು ಇಟ್ಟುದು ಅಟ್ಟೆ ತಡ.
ಏನ ಸುರು ಆ ಕಡೆ ತಗೊಂಡ ಬಂದಿರ
ಏನಾತು? ಏನಪ್ಪ
ಮೂರು ಒಲಿಗುಂಡ ಬ್ಯಾರಿಗಕ್ಕ ಸುರುನ ಆಗಿತ್ತಿಲ್ಲ ಹುಡುಗರಿಗೆ.
ಯಾಕ? ಹೌದಿಲ್ಲ? ಅದಕ್ಕ ಯಾಕಪ್ಪ ಅಂತ ನಡಿಲಾಕ ಹೆಣ್ಮಕ್ಳಾಗಿರ್ತಕ್ಕಂಥ ಮನೆಗೆ ಬಂದ್ರು.
ಹಾ.
ಮನೆಗೆ ಬಂದ್ರು ಅಣ್ಣ ತಮ್ಮ ಇಬ್ಬರು ಮಂದಿ ಇದ್ರು.
ಹಾ. ಹೌದ್.
ಹಿರಿಯ ಅಣ್ಣನ ಹ್ಯಾಡ್ತಿ ಬಾಳ ಕಡಕಿದ್ದಳಕಿ, ಬಾಳ ಕಡಕಿದ್ರು.
ಬಾಳ ಚುರುಕಿತ್ತು. ಹಾ.
ಮಾತ್ ಹೇಳ್ತಾಳ ಗಂಡಗ, ಇವತ್ತ ನಾನು ನಿಮ್ಮ ತಾಯಿ ತಂದೆನ ನಂಬಿಕೊಂಡು ಬಂದಿಲ್ಲ, ನಾ ನಿನ್ನ ನಂಬಿಕೊಂಡು ಬಂದೀನಿ.
ಏನು? ಹಾ. ಹೌದ್.
ನಿಮ್ಮ ತಾಯಿ ತಂದೆ ಸಂಗಾಟ ಒಂದು ಕ್ಷಣ ಅಂದ್ರೆ ನನಗೆ ಇರ್ಲಾಕ್ ಆಗುದಿಲ್ಲ, ಇರ್ಲಾಕ್ ಆಗುದಿಲ್ಲ.
ಎಲ್ಲಿ ನಿಲ್ಲೋದ್ ಬೇಡ. ಹಾ.
ಇವತ್ತು ಊರೊಳಗ ಒಂದು ಬ್ಯಾರೆ ಮನಿ ಮಾಡಿ ಬಾಡಿಗೆ ಮಾಡ್ಕೊಂಡು ಇರೋ ನೋಡಿ ಅಂದ್ರ ಗಂಡಗ.
ಹೌದ್.
ಅವಾಗ ಮಗ ಆಗಿರ್ತಕ್ಕಂಥವ್ ಏನ್ ಮಾಡ್ಬೇಕ್ರಿ?
ಏನ್ ಮಾಡಿದ?
ತಾಯಿ ತಂದೆ ಸಾಕಿ ಸಲುವ್ಯಾರ, ಸಾಲ ತೆಗೆದು ಲಗ್ನ ಮಾಡ್ಯಾರ.
ಮಾಡ್ಯಾರು.
ಹೆಂಡತಿ ನಿನ್ನೆ ಬಂದಾಳ, ಇವತ್ತು ಬ್ಯಾರೆ ಏನು ಅಂತಾಳ.
ಹಾ.
ಹೌದಲ್ಲ?
ಹೌದ್.
ಹೆಂಡತಿ ಮಾತ ಕೇಳಲಿಲ್ಲ ಅಂದ್ರ ಬಸ್ಕೆಟ್ ತವ್ರ ಮನಿಗೆ ಹೋಗತಿ.
ಉಲ್ಟಾ ಹೋಗೈತಿ ಗಾಡಿ.
ಹೌದಲ್ಲ?
ಹಾ.
ಜರಾ ಕರ್ತ ತಾಯಿನ ನೋಡ್ಲಿಲ್ಲಪ್ಪ ಅಂತಂದ್ರ ಇವತ್ತ ತಾಯಿ ತಂದೆ ಹುಟ್ಟಿರ್ತಕ್ಕಂಥ ಮಗ ಅನ್ಸ್ಕೊಳ್ಳುದಿಲ್ಲ.
ಹೌದ್. ಹೌದು.
ಹ್ಯಾಂಗ ಮಾಡ್ಬೇಕಂತ ವಿಚಾರ ಮಾಡಿದ.
ಹಾ.
ಹ್ಯಾಡ್ತಾಗಿರ್ತಕ್ಕಂಥ ಬಿಡಲಿಲ್ಲ.
ಹೌದ್.
ಆಕಿ ಒಳ್ಳೊಳ್ಳೆ ಒಳ್ಳೊಳ್ಳೆ ಗಂಡಗ ಬಂದು ಹೇಳಕತ್ತಾರ ಬ್ಯಾರೆಗನು ಬ್ಯಾರೆಗನು ಅಂತೇಳಿ. ಅವಾಗ ಮಾತು ತಿಳ್ಕೊಂಡ,
ಏನು?
ಅಂತ.
ಯಾರ್ತಿ ಹೋದಳಪ್ಪ ಅಂತಂದ್ರ ಏನು ಏನ್ ಮಾಡೋದು ಅಂತೇಳಿ ಮಾಯಿ ಬಲಿಗೆ ಅಕ್ಕ ಹಾಡ್ರಿ ನೋಡು.
ಹೌದ್.
ಮಾಯಿ ಬಲಿಗೆ ಸಿಕ್ಕ ಗಂಡ ಇರ್ತಕ್ಕಂಥ ಏನ್ ಮಾಡಿದಪ್ಪ ಅಂತ ಹೇಳಿ ಊರೊಳಗೊಂದು ಬಾಡಿಗೆ ಮನಿ ಮಾಡಿ ವಸ್ತಿ ಮಾಡ್ಕೊಂಡು ಅಲ್ಲೇ ಜೀವನ ನಡ್ಸಲಾಕತ್ತ.
ಹಾ. ಹೌದ್. ಹೌದ್ ಹೌದ್ರಿಪ್ಪ.
ಜೀವನ ನಡ್ಸಲಾಕತ್ತ. ಅಣ್ಣನ ಹ್ಯಾಡ್ತಿ ಹಿಂಗ ಮಾಡುವುದನ್ನು ನೋಡಿ ತಮ್ಮನ ಹ್ಯಾಡ್ತಿ ಮನ್ಯಾಗಿದ್ದಲ್ಲ ಈಗ ವಿಚಾರ ಮಾಡ್ತಾಳ.
ಹಾ. ಹಾ. ಏನ್ ಮಾಡು?
ಯಾಕಂದ್ರ ನಮ್ಮ ಅಕ್ಕ ಅಕ್ಕನ ಗಂಡ ಯಾರ ಭಾವ ಮೈದುನ ಇಬ್ಬರು ಕೂಡಿ ಬ್ಯಾರೆ ಮನೆ ಮಾಡ್ಕೊಂಡು ಹೊಂಟಾರಂದ್ರ ನಾವ್ಯಾಕೆ ಇಲ್ಲೇ ಇರುನು, ನಾವು ಮುಂಬೈ ಆ ಪುಣಾಕ್ ಹೋಗೋಣ ನೋಡಿ ಅಂದ್ರೆ ಕಿಸಾನ್ ಹಾಡ್ತಿ.
ಹಾ. ಹೌದ್. ಹೌದ್. ನಾವೆಲ್ಲಿ ಹೋಗುದು? ಅವ್ವ ಕುದುರೆ ಜಲು ಹೊಡೈತ್ಲ ಇದು ಸ್ಪೀಡ್.
ಹೌದಲ್ಲ?
ಹಾ.
ನಾವ್ಯಾಕಿಲ್ಲ ಇರೋನು, ಮುಂಬೈ ಪುಣಾಕ್ ಹೋಗೋಣ ನೋಡಿ ಅಂದ್ರು.
ಹಾ.
ಸಣ್ಣ ಮಗ ಆಗಿರ್ತಕ್ಕಂಥ ಅವನು ಕೂಡ ಹೆಂಡತಿ ಮಾತು ಕೇಳಿ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಹೆಂಡತಿಯ ಮಾತವನ್ನ ಕೇಳಿ ಹೆಂಡತಿಯನ್ನ ಕರ್ಕೊಂಡು ಮುಂಬೈ ಪುಣಾಕ ನಡೆದ ಬಿಟ್ಟ.
ಏನ್ ಮಾಡಿದ? ಹೌದ್.
ಮುಂಬೈ ಪುಣಾಕ ನಡೆದ.
ಹಾ.
ಮನೆಯಾಗ ತಾಯಿ ತಂದೆ ಇಬ್ಬರೇ ಆಗಾಕತ್ರು.
ಹೌದು.
ಅವಾಗ ಸಾಲಗಾರ ದಿನಂಪ್ರತಿ ಮನೆಗೆ ಬಂದು ತಾಯಿ ತಂದೆನ ಏನಪ್ಪಾ ಅಂತ ಕೇಳಿದ್ರ ಕಾಡಾಕತ್ರು.
ಬಂದು. ಹೌದು.
ಕಾಡುವಂತ ಸಂದರ್ಭದೊಳಗ ಅವಾಗ ತಂದೆ ಆಗಿರ್ತಕ್ಕಂಥ ವಿಚಾರ ಮಾಡ್ತಾನ, ಇಲ್ಲೇ ಹಿರಿಯ ಮಗ ಅದಾನ ಮಟ್ಯಾಳ ಊರಾಗ ಬಡಿಗೆ ಬಾಡಿಗೆ ಮನಿ ಮಾಡ್ಕೊಂಡು ಅದಾನ.
ಏನಾಯ್ತು? ಏನಪ್ಪ? ಹಾ.
ಹಿರಿಯ ಮಗನ ತಕ್ಕ ಹೋಗಿ ಕೇಳ್ಬೇಕು, ಏನಾದ್ರೂ ಸ್ವಲ್ಪ ರೊಕ್ಕ ಕೊಟ್ರ ಗೌಡನ ಸಾಲ ತೀರ್ಸ್ಬೇಕಂತ ತಿಳ್ಕೊಂಡವ್.
ಹೌದ್. ಹೌದು.
ಅವಾಗ ಹೋಗಿ ಮಗನ ತಕ್ಕ ಹೋಗಿ ಕೇಳ್ತಾನ, ಯಪ್ಪ ಮಗನೇ, ನಿನ್ನ ಸಾಲ ಮಾಡಿ ಮದುವೆ ಮಾಡೀನಿ, ಆದ್ರ ಸಾಲಗಾರ ದಿನಂಪ್ರತಿ ನನ್ನ ಮನೆಗೆ ಬರ್ಲಾಕತ್ತಾರ, ಹೆಂಗಾರೆ ಮಾಡಿ ಒಂದ್ ಅರ್ಧ ರೊಕ್ಕ ಕೊಟ್ಟೆ ಅಂದ್ರ ನಾವೊಂದ್ ದಿವಸ ದುಡ್ದು ಆ ಸಾಲವನ್ನ ತೀರಿಸ್ತಾನೋ, ರೊಕ್ಕ ಕೊಡಿಯಪ್ಪ ಅಂತೇಳಿ ಮಗನ ಮನೆಗೆ ಹೋಗ್ತಾನ ಅಪ್ಪ.
ಹಾ. ಏನಂತ? ಹಾ. ಹೌದ್. ಬರಾತರು. ಹಾ. ಏನಂತ ಮಗ?
ನಿನ್ನಂತ ಕಿಡಿಗೇಡಿ ಮಗ ಇದ್ದವು ಏನು ಮಾಡ್ತಾನ?
ಹ್ಮ್. ನನ್ನ ತಾವು ಇಲ್ಲಿ ಮಹೇಶನ ತಾವು ಹೆಂಗ್ ಬಿಟ್ಟ ನೋಡವು ದಿಮ್ಮ.
ಹೌದಲ್ಲ? ಆ ಮಗ ಏನ್ ಮಾಡ್ತಾನು ಹೇಳ್ತಾನ ಮಾತ ತಂದಿಗೆ, ನಿನಗೇನ ನಾ ಲಗ್ನ ಮಾಡತ್ತ ಹೇಳಿಲ್ಲ, ಸಾಲ ತೆಗಿಯತ್ತ ಹೇಳಿಲ್ಲ, ನಿನ್ನ ಸಾಲ ನಿನಗೆ ಬಿಟ್ಟದ್ದು, ನಿನ್ನ ಏನಪ್ಪಾ ಅಂತ ಕೇಳಿದ್ರೆ ನೀ ಏನ ಸಾಲ ತೆಗೆದು ನಿನಗೆ ಬಿಟ್ಟಿದ್ದ, ನಿನಗೇನ ಸಾಲ ತೆಗೆದು ನಾ ಲಗ್ನ ಮಾಡುವಂತಾನೆ ಹೇಳಿಲ್ಲ, ಸಾಲ ತೆಗಿಯತ್ತನು ನಾ ಹೇಳಿಲ್ಲ, ಇದೇ ಒಮ್ಮೆ ಬರಾನ ನಮ್ಮ ಮನೆಗೆ ಬಂದು ಇನ್ನೊಮ್ಮೆ ಬರಬೇಡ ಹೊಳಿ ನಡಿ ಅಂದ ಮಗ ಅಪ್ಪಗ.
ಹೌದ್. ಏನಂತ? ಹೌದ್. ಹೌದು. ಹೌದ್ರಿಪ್ಪ. ಹೇಳಿಲ್ಲ. ಹಾ. ಹೌದ್.
ಅಪ್ಪ ಆಗಿರ್ತಕ್ಕಂಥ ಮುಖ ಸಪ್ಪಗ ಮಾಡ್ಕೊಂಡು ಮನೆಗೆ ಬರ್ತಾನ.
ಹೌದು.
ವಿಚಾರ ಮಾಡ್ತಾನ ಏನಂತೇಳಿ, ಸಾಲವನ್ನ ಹ್ಯಾಂಗ ಹರಿಬೇಕಂತ ತಿಳ್ಕೊಂಡು ವಿಚಾರ ಮಾಡಿದ.
ಏನ? ಹೌದು.
ಹೋಗಿ ಗೌಡನ ತಕ್ಕ ಹೋಗಿ ಕೇಳ್ತಾನ, ಗೌಡ್ರೆ ಇವತ್ತು ನಿಮ್ಮ ಸಾಲ ತೀರ್ಸ್ಬೇಕಾಗಿತ್ತು ಅಂದ್ರ ನನ್ನ ಮಕ್ಕಳಾಗಿರ್ತಕ್ಕಂಥವ್ರು ಒಬ್ರು ಏನಪ್ಪಾ ಅಂದ್ರೆ ಊರಾಗ ಬ್ಯಾರೆಯಾಗಿ ಹೋಗ್ಯಾರ, ಒಬ್ರು ಮುಂಬೈ ಪುನಾಕ ಹೋಗ್ಯಾರ, ಇಬ್ಬರು ಮಕ್ಕಳಿಲ್ಲ, ನಿಮ್ಮ ಸಾಲವನ್ನ ತೀರ್ಸಲಾರ್ದೆ ನಾ ಸಾಯುವುದಿಲ್ಲ ಗೌಡ್ರಿ, ನಿನ್ನ ಮನ್ಯಾಗ ಜೀತಾಳಾಗಿ ದುಡಿತನು, ಎಮ್ಮೆ ದನ ಕರ ಇದ್ದು ಅಂದ್ರೆ ಸಗಣ ತೆಗೆದಿರ್ತಾನ ಗೌಡ್ರ, ನಿಮ್ಮ ಮನ್ಯಾಗ ಹಾಳಾಗಿ ಇಟ್ಕೊರಿ ಅಂದ.
ಏನಂತ? ಹಾ. ಹೌದು. ಹೌದು. ಹಾ. ಹೌದ್. ಹೌದು.
ಅವಾಗ ತಂದೆ ಹೋಗಿ ಗೌಡನ ಮನೆಯಾಗ ಜೀತಾಳಾಗಿ ದುಡಿಯಾಕತ್ತ.
ದುಡಿಯಾಕತ್ತ. ಹಾ.
ಅವಾಗ ತಾಯಿ ಆಗಿರ್ತಕ್ಕಂತಕ್ಕೆ ಮನೆಯಾಗಿದ್ದಳು ನೋಡ್ರಿ, ತಾಯಿ ಅದೊಂದು ಎಂತ ಗುಣಪ್ಪ ಅಂತಂದ್ರ ಯಾಕಪ್ಪ ಅಂತ ಕೇಳಿದ ಪ್ರಾಣಕ್ಕಿಂತ ಹೆಣ್ಣು ಮಕ್ಕಳ ಮಾನಕ್ಕ ಬಹಳ ಹೋರಾಡ್ತಾರ.
ಎಂತಾದ್ರಿಪ್ಪ? ಹೌದು ಹೌದು.
ಪ್ರಾಣಕ್ಕಿಂತ
ಮಾನಕ್ಕ
ಮಾನಕ್ಕಾಗಿ ಬಹಳ ಹೋರಾಡ್ತಾರ.
ಹೌದು.
ಎಷ್ಟೋ ಮಂದಿ ಹೆಣ್ಮಕ್ಳು ತಮ್ಮ ಪ್ರಾಣವನ್ನು ಕೊಟ್ಟು ಸಹಿತ ಮಾನವನ್ನ ಬಿಟ್ಟಿಲ್ಲ.
ಹೌದ್.
ಅಂತ ಹೆಣ್ಮಕ್ಳ ಜಗತ್ತಿನಾಗ ಎಷ್ಟೋ ಮಂದಿ ಆಗಿ ಹೋಗ್ಯಾರ.
ಹೌದು.
ಆ ಯಾಕಂತ ಕೇಳಿದ್ರೆ ಗಡಿಗೆ ಬಾಯಿ ಮುಚ್ಚಾಕ ಬರ್ತದ, ಆದ್ರ ಜನರ ಬಾಯಿ ಅಂತೂ ಮುಚ್ಚಲಾಕ ಬರುದಿಲ್ಲ, ಮುಚ್ಚಾಕ ಬರುದಿಲ್ಲ.
ಹಾ. ಮುಚ್ಚಾಕ ಬರೋದಿಲ್ಲಪ್ಪ.
ಅವಾಗ ಓಣ್ಯಾಗಿರ್ತಕ್ಕಂತ ಎಲ್ಲಾ ಮಂದಿ ಮಾತಾಡಕತ್ರ ನೋಡಿ, ಊರಿಗೆ ಊಟ ಹಾಕಿ ಹಾದಿಗೆ ಹಂದ್ರ ಹಾಕಿ ಲಗ್ನ ಮಾಡಿದ್ರು ಕರೆ ಏನ್ ಮಾಡುದು?
ಏನಂತ? ಹಾ. ಏನ್ ಮಾಡಿದ್ರಿಪ್ಪ?
ಆ ಒಂದ್ ಮಗ ಆ ಕಡೆ ದಿಕ್ಕಿಗಾದ, ಒಂದ್ ಮಗ ಈ ಕಡೆ ದಿಕ್ಕಿಗಾದ, ಇದ್ರದಂತ ಜೀವನ ಅಂತೇಳಿ ತಾಯಿಗೆ ನಿಂದೆದ ಮಾತಾಡ್ಲಕತ್ರು.
ಹೌದು. ನಿಂದೆ ಮಾತಾಡಕತ್ತು ಜನ.
ತಾಯಿ ಮಾತು ಕೇಳಿ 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 ಬ್ಯಾಸೊತ್ತು ಏನ್ ಮಾಡ್ತಾಳಪ್ಪ ಅಂತ ಕೇಳಿದ್ರ, ಆ ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು.
ಹೌದು. ಏನಪ್ಪ? ಹಾ.
ತಾಯಿ ಆಗಿರ್ತಕ್ಕಂಥ ಮನಿ ಬಿಟ್ಟ ಅಡವಿ ಆರ್ಯನಪ್ಪ ಹೋಗಿ ಬಿಡ್ತಾಳ.
ಹೋಗ್ಯಾರು.
ಅಡವಿ ಆರ್ಯನದಾಗ ತಿರುಗಾಡ್ಕೊತ ಹೋಗಿ ಹೋಗಿ ಹೊಟ್ಟೆಗೆ ಕೂಳಲು ಇರ್ಲಾರ್ದೆ, ಹೊಟ್ಟೆಗೆ ಕೂಳು ಇರ್ಲಾರ್ದೆ, ನೀರು ಇರ್ಲಾರ್ದೆ ತಾಯಿ ಆಗಿರ್ತಕ್ಕಂಥ ಏನ್ ಮಾಡಿಯಪ್ಪ ಅಂತ ಕಾಡಿನೊಳಗ ಬಿದ್ದು ಸತ್ರು.
ಹಾ. ಹೌದು.
ತಾಯಿ ನಾ ಸಿಗ್ಲಿಲ್ಲ.
ಹಾ.
ಅವಾಗ ಮುದುಕನಿಗೆ ಯಾಕೆ ತಂದಿಗೆ ಸುದ್ದಿ ಮುಟ್ತು, ನನ್ನ ಮುದುಕಿ ಆಗಿರ್ತಕ್ಕಂಥಕ್ಕೆ ಹೋಗಿ ಎಲ್ಲೋ ಕಾಡಿನ ಸತ್ತಾಳತ್ತೇಳಿ ತಂದೆಗೆ ಸುದ್ದಿ ಮುಟ್ತು.
ಏನಂತ? ಹೌದು. ಹಾ.
ತಂದೆ ಆಗಿರ್ತಕ್ಕಂಥ ವಿಚಾರ ಮಾಡಿದ, ಏನ್ ಮಾಡ್ತಾರಪ್ಪ ಅಂತಂದ್ರ, ನನಗ ಜೀವನಕ್ಕೆ ಇರುವುದು ಒಂದು ಮುದುಕಿ ಒಂದೇ ನನ್ನ ಪಾಲಿಗಿತ್ತು.
ಏನಂತ? ಹಾ. ನನಗ ಆಧಾರ ಇರುವುದು ಅಂತ ನನ್ನ ಮುದುಕಿ.
ಮಕ್ಕಳು ಪಾಲ ದೂರಾಗಿ ಹೋಗ್ಯಾರ, ನನ್ನ ಪಾಲಿಗಿರ್ತಕ್ಕಂಥ ಇವತ್ತು ನನ್ನ ಮುದುಕಿ ಪಾಲ ದೂರಾಗಿ ಹೋಯ್ತಪ್ಪ ಅಂತಂದ್ರ ಈ ಭೂಮಿ ಮ್ಯಾಲ ನಾನು ಇರಬಾರ್ದಂತ ಹೇಳಿ ತಂದೆ ಆಗಿರ್ತಕ್ಕಂಥ ವಿಚಾರ ಮಾಡಿ ಗೌಡನ ಮನೆಯೊಳಗೆ ಏನ ಏನಪ್ಪಾ ಅಂತ ಕೇಳಿದ ಹೊಲಕ್ಕ ಬಡಿಲಾಕ ವಿಷದ ಎಣ್ಣೆ ತಂದು ಇಟ್ಟಿದ್ರು.
ಹಾ. ಹೌದು. ಮಾಡಿ. ಹಾ.
ತಂದೆ ಆಗಿರ್ತಕ್ಕಂಥವ ಹೆಂಡತಿಯನ್ನ ನೆನೆಸಿ ಮಕ್ಕಳಿಗೆ ಏನೆಲ್ಲ ಮಾಡಿದ್ದ ಕರೆ ಮಕ್ಕಳಾಗಿರ್ತಕ್ಕಂಥ ತಾಯಿ ತಂದೆನ ನೋಡ್ಲಿಲ್ಲ.
ಹಾ. ನೋಡ್ಲಿಲ್ಲ.
ಅವಾಗ ತಂದೆ ಆಗಿರ್ತಕ್ಕಂಥವ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಮುದುಕಿನ ನೆನೆಸಿ ಗೌಡನ ಮನೆಯಾಗಿರ್ತಕ್ಕಂಥ ವಿಷದ ಎಣ್ಣೆಯನ್ನು ತಗೊಂಡು ತಂದೆ ಆಗಿರ್ತಕ್ಕಂಥ ಜೀವವನ್ನು ಕಳ್ಕೊಂಡ.
ಹಾ. ಹೌದ್ ಹೌದ್ರಿಪ್ಪ.
ಹೌದಲ್ಲ?
ಹಾ.
ಅದಕ್ಕೆಲ್ಲಾ ನನ್ನ ಮಟ್ಟಾಳ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನಮ್ಮ ಅಣ್ಣನ ಬಳಗಕ್ಕೆ ಒಂದು ಕಿವಿ ಮಾತು ಹೇಳೋದೈತಿ.
ಹೌದ್. ಏನ್ರಿಪ್ಪ?
ಯಾಕಪ್ಪ ಅಂತಂದ್ರ ತಾಯಿ ತಂದಿನ ಹೊರತ ದೇವ್ರಿಲ್ಲ.
ಏನ್ರಿಪ್ಪ? ಹಾ.
ನಿಮಗೆಲ್ಲಾರಿಗೂ ಕೈ ಮುಗಿದು ಬೇಡ್ಕೋತೀನಿ, ಯಾರು ತಾಯಿ ತಂದಿನ ದೂರ ಮಾಡ್ಲಾಕ್ ಹೋಗ್ಬೇಡ್ರಿ, ರುದ್ರಾಶ್ರಮಕ್ಕೆ ಕಳ್ಸಲಾಕ್ ಹೋಗ್ಬೇಡ್ರಿ.
ಹೌದು. ಹಾ.
ಯಾವತ್ತಿದ್ರು ತಾಯಿ ತಂದೆ ನಿಮ್ ಮನೆಯಾಗ ಇಟ್ಕೊಂಡು ಜಪಾನ್ ಮಾಡತ್ತೆ ನಿಮ್ಗೆಲ್ಲರೂ ಕೈ ಮುಗಿ ಕೇಳ್ಕೊತೀನಿ.
ಹೌದು ಹೌದು.
ಹೌದಲ್ಲ? ಅದಕ್ಕ ಬಾಳ ಹಾಡೋದು ಬೇಡ, ಬಾಳ ಮಾತಾಡೋದು ಬೇಡ.
ಹೌದು.
ಅಕ್ಕ ಅವ್ರ ಮಾಯದ ಬೆನ್ನ ಹತ್ತಿ ಅಂದ್ರೆ ಈ ವಿಷಯ ಬರ್ತದ.
ಹಾ.
ಅದಕ್ಕಿನ್ನ ಮುಂದೆ ವಿಷಯ ಮಾತಾಡ್ಕೋತ ಹೋಗೋದೈತಿ, ಹಾಡ್ಕೋತ ಹೋಗೋದೈತಿ.
ಹೌದು.
ಅದಕ್ಕ ಹಾಡ್ ಹ್ಯಾಂಗ ಕೇಳು.
ಹೆಂಗ್ರಿಪ್ಪ?
ಸೃಷ್ಟಿಕರ್ತ ಶಿವ ಸಜ್ಜಾಗಿ ಕೂತಿದ್ದ ವಜ್ರ ವೈಭವ ಆ
ಸಲದಾಗ
ವೀರಭದ್ರ ನಂದೀಶ್ವರ
ಹೊಲದಾಗ
ಸೇವೆ ನಡೆದಂತ ಸರಿಯಾಗಿ ಸಭಾದಾಗ
ಹಾಲ
ರಂಬ ಮೇನಕೆಯರು ಜಂಬದಿಂದ ಬಂದು ನರ್ತನೆ ಮಾಡ್ತಿದ್ರು ನೋಡುವಾಗ ನೃತ್ಯ ನೋಡಿ ತುಂಬಿತ್ತು ಅಲ್ಲಿ ನವರಾಗ. ಶಿವ ಅಂತಾನ ಯಾರಿಲ್ಲ ಇವರಂಗ. ಏ ರಂಬ ಮೇನಕೆಯರು ಆ ಏ ರಂಬ ಮೇನಕೆಯರು ಜಂಬದಿಂದ ಬಂದು ನರ್ತನೆ ಮಾಡ್ತಿದ್ರು ನೋಡುವಾಗ ನೃತ್ಯ ನೋಡಿ ತುಂಬಿತ್ತು ಅಲ್ಲಿ ನವರಾಗ. ಶಿವ ಅಂತಾನ ಯಾರಿಲ್ಲ ಇವರಂಗ. ಏ ಗಂಧರ್ವ ಸ್ತ್ರೀಯರು ಚಂದಾಗಿ ಹಾಡ್ತಿದ್ರು ಶಿವನ ಮ್ಯಾಲ ಸುತ್ತ ಮಾಡಿರಾಗ. ಭಕ್ತಿ ನೋಡಿ ಒಲತ ಶಿವ ಬಲವೇಗ ಮೈ ಮರೆತು ಕೇಳ್ತಿದ್ದ ಅವರ ಕೂಗ. ಏ ಗಂಧರ್ವ ಸ್ತ್ರೀಯರು ಆ ಏ ಗಂಧರ್ವ ಸ್ತ್ರೀಯರು ಚಂದಾಗಿ ಹಾಡ್ತಿದ್ರು ಶಿವನ ಮ್ಯಾಲ ಸುತ್ತ ಮಾಡಿರಾಗ. ಭಕ್ತಿ ನೋಡಿ ಒಲತ ಶಿವ ಬಲು ಬೇಗ ಮೈ ಮರೆತು ಕೇಳತಿದ್ದ ಅವರ ಕೂಗ.